ಇನ್ನು ಗೃಹ ಸಚಿವರು ಮತ್ತು ಆರೋಗ್ಯ ಸಚಿವರು ನೋಡ್ಲೇಬೇಕಾದಂತಹ ಸ್ಟೋರಿ ಇದೆ. ರಾಜ್ಯ ಕಾಯುವಂತಹ ಆರಕ್ಷಕರಿಗೆ ಆರೋಗ್ಯ ಭಾಗ್ಯನೇ ಸಿಗ್ತಾ ಇಲ್ಲ. ನಾವು ಮಾತನಾಡ್ತಾ ಇರೋದು ಪೊಲೀಸರ ವಿಚಾರ. ಜೀವ ಪಣಕ್ಕಿಟ್ಟು ಕೆಲಸ ಮಾಡುವಂತಹ ಪೊಲೀಸರ ವಿಮೆಗೂ ಹಾಗಿದ್ರೆ ದುಡ್ಡಿಲ್ವಾ? ಗ್ಯಾರಂಟಿ ಜಾರಿಯಿಂದ ಸರ್ಕಾರದ ಬೊಕ್ಕಸ ಬರಿದಾಯ್ತಾ? ಕೆಲ ತಿಂಗಳಿನಿಂದ ಆರೋಗ್ಯ ವಿಮೆಯ ಹಣವನ್ನೇ ಕಟ್ಟುತ್ತಾ ಇಲ್ವಂತೆ ಗೃಹ ಇಲಾಖೆ. ಖಾಸಗಿ ಆಸ್ಪತ್ರೆಗಳಿಗೆ ಕೋಟಿ ಕೋಟಿ ಆರೋಗ್ಯ ವಿಮೆ ಬಾಕಿ ಇದೆ. ಹೀಗಾಗಿ ಖಾಸಗಿ ಆಸ್ಪತ್ರೆಗಳಲ್ಲಿ ಪೊಲೀಸರಿಗೆ ಚಿಕಿತ್ಸೆ ಕೂಡ ಸಿಗ್ತಿಲ್ಲ. ಆರೋಗ್ಯ ವಿಮೆ ಹಣ ಬಾಕಿ ಇರುವ ಕಾರಣದಿಂದಾಗಿ ಚಿಕಿತ್ಸೆ ನೀಡ್ತಾ ಇಲ್ಲ. ಖಾಸಗಿ ಆಸ್ಪತ್ರೆಗಳ ಜೊತೆ ಗೃಹ ಇಲಾಖೆ ಒಪ್ಪಂದ ಮಾಡಿಕೊಂಡಿದೆ. ಸಂಬಳದಲ್ಲಿ 100ರಿಂದ 200 ರೂಪಾಯಿ ಕಟ್ ಮಾಡ್ತಾ ಇದೆ ಇಲಾಖೆ. ಸಂಬಳದಿಂದ ಏನೋ ಹಣ ಕಡಿತ ಆಗ್ತಾ ಇದೆ, ಆದರೆ ಆರೋಗ್ಯ ವಿಮೆಗೆ ಆ ಹಣ ಪಾವತಿ ಆಗ್ತಿಲ್ಲ. ಹೀಗಾಗಿ ಆರೋಗ್ಯ ಭಾಗ್ಯ ಸಿಗದೆ ರಾಜ್ಯದ ಪೊಲೀಸರು ಪರದಾಡ್ತಾ ಇದ್ದಾರೆ. ಜೀವ ಪಣಕ್ಕಿಟ್ಟು ಕೆಲಸ ಮಾಡ್ತಾರೆ ಪೊಲೀಸರು. ಅವರ ಆರೋಗ್ಯದ ಸುರಕ್ಷತೆಗಾಗಿ ಮಾಡಿರುವಂತಹ ವಿಮೆ ಇದು. ಆದ್ರೆ ಅವರ ಸಂಬಳದಿಂದ ಹಣ ಕಟ್ಟಾಗ್ತಾ ಇದ್ರು ವಿಮೆಗೆ ಆ ಹಣ ಪಾವತಿ ಆಗ್ತಾ ಇಲ್ಲ. ಹಾಗಿದ್ರೆ ಸರ್ಕಾರದ ಬಳಿ ಪೊಲೀಸರ ವಿಮೆಗೂ ದುಡ್ಡಿಲ್ವಾ?
ಎಸ್, ಇದ್ರ ಬಗ್ಗೆ ಸರ್ಕಾರ ಕೂಡ ಗಂಭೀರವಾಗಿ ಪರಿಗಣಿಸಬೇಕು. ಹಗಲು ರಾತ್ರಿ ಸುರಕ್ಷತೆಗಾಗಿ ಜನಸಾಮಾನ್ಯರ ಸೇಫ್ಟಿಗೋಸ್ಕರ ಕೆಲಸ ಮಾಡುವಂತಹ ಪೊಲೀಸರ ಬಗ್ಗೆಯೂ ಕೂಡ ಸರ್ಕಾರ ಯೋಚನೆ ಮಾಡಬೇಕು. ಇನ್ನಾದರೂ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ 9 ಗಂಟೆಯ ಸುದ್ದಿಯನ್ನ ಮುಗಿಸುವಂತಹ ಸಮಯ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.